ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಿನಗಾಗಿ ಧಾರಾವಾಹಿಯ ಶನಿವಾರದ ಸಂಚಿಕೆಗೆ ಎಲ್ಲರಿಗೂ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ಒಂದು ಸ್ಮಾಲ್ ರೀಕ್ಯಾಪ್ ನೋಡ್ಕೊಂಬರೋಣ. ಆಗಿರೋ ಘಟನೆಯಿಂದ ಜೀವ ಕೋಪ ಮಾಡಿಕೊಂಡು ಮನೆ ಬಿಟ್ಟು ಹೋಗೋ ನಿರ್ಧಾರ ಮಾಡಿ ಬಟ್ಟೆನ ಪ್ಯಾಕ್ ಮಾಡ್ಕೋತಾನೆ. ನಿಹಾರಿಕಾ ತಾನು ಮಾಡಿರೋ ತಪ್ಪಿಗೆ ಕೃಷ್ಣ ಮತ್ತು ಜೀವಾಗೆ ಸಾರಿ ಕೇಳಲೇಬೇಕು ಅಂತ ರಚನಾ ಹಠ ಹಿಡಿತಾಳೆ. ರಚನಾ ಫಸ್ಟ್ ಟೈಮ್ ಅಮ್ಮನ ಮಾತನ್ನ ಧಿಕ್ಕರಿಸಿ ತಾನು ಮಾಡ್ತಾ ಇರೋದೇ ಸರಿ ಅಂತ ಪ್ರತ್ಯುತ್ತರ ಕೊಡ್ತಾಳೆ. ಇದರಿಂದ ವಜ್ರೇಶ್ವರಿ ಹಾಗೂ ಮನೆಯವರಿಗೆಲ್ಲ ಶಾಕ್ ಆಗತ್ತೆ. ರಚನಾ ಕೃಷ್ಣಗೋಸ್ಕರ ರೌದ್ರಾವತಾರ ತಾಳಿ ಮನೆಯವರ ಮಾತನ್ನ ಮೀರಿ ನಿಹಾರಿಕಾನ ಮನೆಯಿಂದ ಆಚೆ ಹಾಕ್ತಾಳೆ. ಇವತ್ತಿನ ಸಂಚಿಕೆಯ ಮೊದಲ ದೃಶ್ಯದಲ್ಲಿ ಜೀವ ಬಾಲ ಇಬ್ರು ಮಗು ಜೊತೆ ಬ್ಯಾಗ್ ತಗೊಂಡು ಮನೆಯಿಂದ ಹೊರಡಕ್ಕೆ ಅಂತ ಕೆಳಗಡೆ ಬರ್ತಾರೆ. ರಚನಾ ಅವರನ್ನ ತಡೆದು, ಎಲ್ಲಿಗೆ ಹೋಗ್ತಿದ್ದೀರಾ, ನೀವಾದ್ರೂ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿದಾಗ, ಇದು ನಿಮ್ಮನೆ, ನಮ್ಮಿಂದ ಇಲ್ಲಿ ಯಾರಿಗೂ ಕಷ್ಟ ಆಗೋದು ಬೇಡ, ಹಾಗೆ ನಿಮ್ಮಿಂದ ಕೂಡ ನಮಗೆ ಕಷ್ಟ ಆಗೋದು ಬೇಡ, ಯಾವಾಗ ಏನ್ ಆಗುತ್ತೋ, ಯಾರು ಅಟ್ಯಾಕ್ ಮಾಡ್ತಾರೋ ಅಂತ ಭಯದಲ್ಲಿ ಬದುಕೋಕೆ ಆಗಲ್ಲ ಅಂತ ಜೀವ ಹೇಳ್ತಾನೆ. ಆಗ ಕೃಷ್ಣ, ಅಮ್ಮ ನಿನ್ ಬಿಟ್ಟು ಇರೋಕೆ ನಂಗೆ ಇಷ್ಟ ಇಲ್ಲ, ನೀನು ನಮ್ಮ ಜೊತೆ ಬಂದ್ಬಿಡಮ್ಮ ಅಂತ ಅಳ್ತಾ ಹೇಳ್ತಾಳೆ. ಕೃಷ್ಣನ ಎತ್ಕೊಳ್ಳೋಕೆ ಅಂತ ರಚನಾ ಬಂದಾಗ ಜೀವ ಮಗುನ ರಚನಾಯಿಂದ ಕಿತ್ಕೋತಾನೆ. ಯಾಕೆ ಕಿತ್ಕೋತಿದ್ದೀರಾ, ಕೊಡಿ ಅವಳನ್ನ, ಅವಳು ನನಗೂ ಮಗಳು, ನನಗೂ ಅಷ್ಟೇ ರೈಟ್ಸ್ ಇದೆ ಅಂತ ರಚನಾ ಅಂದಾಗ ಜೀವ ಕೋಪದಿಂದ, ಇವಳು ನನ್ನ ಮಗಳು, ಇವಳನ್ನ ನೀವು ಹೆತ್ತಿದ್ದೀರಾ, ಹೊತ್ತಿದ್ದೀರಾ, ಸಾಕಿದ್ದೀರಾ, ಇವಳಿಗೂ ನಿಮಗೂ ಏನ್ ಸಂಬಂಧ, ಇಷ್ಟಕ್ಕೂ ನೀವು ಯಾರು ನಮ್ಮ ಪಾಲಿಗೆ ಹೇಳಿ ಅಂತ ಹೇಳಿದಾಗ ಜನಾರ್ದನ್ ಕೋರ್ಟ್ ಅಪಾಯಿಂಟ್ ಮಾಡಿರೋ ಕೌನ್ಸಿಲರ್ ಜೊತೆ ಮನೆಗೆ ಬರ್ತಾರೆ. ರಚನಾ ಜೀವ ಇಬ್ರು ಜಗಳ ಆಡೋದನ್ನ ಕೇಳಿಸ್ಕೊಂಡಿರ್ತಾರೆ. ಮನೆಯವರಿಗೆ ಜನಾರ್ದನ್ ಕೌನ್ಸಿಲರ್ನ ಪರಿಚಯ ಮಾಡಿಕೊಡ್ತಾರೆ. ಜನಾರ್ದನ್ ಮತ್ತೆ ಕೌನ್ಸಿಲರ್ ಇಬ್ರು, ಇವರಿಬ್ರು ಯಾಕೆ ಜಗಳ ಆಡ್ತಿದ್ದಾರೆ, ನನಗೂ ನಿನಗೂ ಏನೂ ಸಂಬಂಧ ಇಲ್ಲ ಅಂತ ಯಾಕೆ ಮಾತಾಡ್ತಾ ಇದ್ದಾರೆ, ಬ್ಯಾಗ್ ಹಿಡ್ಕೊಂಡು ಎಲ್ಲಿಗೆ ಹೊರಟಿದ್ದಾರೆ ಅಂತ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಾರೆ. ಜನಾರ್ದನ್ ಮತ್ತು ಕೌನ್ಸಿಲರ್ ಸಡನ್ ಎಂಟ್ರಿ ಹಾಗೂ ಕೇಳ್ತಾ ಇರೋ ಪ್ರಶ್ನೆಯಿಂದ ರಚನಾ ಮತ್ತು ಜೀವ ಇಬ್ರು ತಬ್ಬಿಬ್ಬಾಗ್ತಾರೆ. ಆಗ ರಚನಾ ಸ್ಲೋ ಆಗಿ ಜೀವ ಹತ್ರ ಬಂದು ತಪ್ಸ್ಕೋಬೇಕು ಅಂತ ತುಂಬಾ ಸಣ್ಣ ಧ್ವನಿಯಲ್ಲಿ ಜೀವಾಗೆ ಕೇಳೋ ಥರ ಹೇಳ್ತಾಳೆ. ನೀವಿಬ್ರು ಗಂಡ ಹೆಂಡ್ತಿನ ಅಂತ ಕೇಳಿದೆ, ಅದಕ್ಕೆ ಉತ್ತರನೇ ಬಂದಿಲ್ಲ ಅಂತ ಕೌನ್ಸಿಲರ್ ಮತ್ತೆ ಪ್ರಶ್ನೆನ ಸ್ಟಾರ್ಟ್ ಮಾಡ್ತಾರೆ. ರಚನಾ ಆವಾಗ, ಜಗಳ ಇರೋ ಕಡೆ ಪ್ರೀತಿ ಜಾಸ್ತಿ, ಜಗಳ ಇರೋ ಕಡೆ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿ ಇರತ್ತೆ ಅಂತ ಓದಿದ್ದೀನಿ ಅಂತ ಸಮಜಾಯಿಷಿ ಕೊಡಕ್ಕೆ ಹೋಗ್ತಾಳೆ. ಜೀವಾನು ರಚನಾ ಹೇಳಿರೋದಕ್ಕೆಲ್ಲ ಹೌದು, ನಾವು ಇರೋದೇ ಹೀಗೆ, ಜಗಳ ಆಡ್ಕೊಂಡೇ ಇರ್ತೀವಿ ಅಂತ ಹೇಳ್ತಾನೆ. ಎರಡನೆಯ ದೃಶ್ಯದಲ್ಲಿ ಟೈಗರ್ ನಿಹಾರಿಕಾನ ಗೇಟಿಂದ ಆಚೆ ಹಾಕ್ತಾನೆ. ಅಕ್ಕಪಕ್ಕದವರು ನೋಡಿದ್ರೆ ಏನ್ ಅನ್ಕೋತಾರೆ, ರಚನಾ ಹೇಳಿದ್ಲು ಅಂತ ನನ್ನನ್ನೇ ಆಚೆ ಹಾಕ್ತೀಯಾ ಅಂತ ನಿಹಾರಿಕಾ ಟೈಗರ್ ಮೇಲೆ ಕೋಪದಿಂದ ಹೇಳ್ತಾಳೆ. ಆಗ ಟೈಗರ್, ನಾನೊಬ್ಬ ಕೆಲಸದವನು, ನಮ್ಮ ಬಾಸ್ ಏನ್ ಹೇಳ್ತಾರೋ ಅದನ್ನ ಮಾಡ್ಬೇಕಷ್ಟೇ ಅಂತ ಹೇಳಿ ಗೇಟ್ ಕ್ಲೋಸ್ ಮಾಡ್ತಾನೆ. ಮೂರನೆಯ ದೃಶ್ಯದಲ್ಲಿ ಕೌನ್ಸಿಲರ್ ಕೃಷ್ಣ ಕಡೆ ನೋಡಿ, ಪುಟ್ಟಿ ನಿನ್ ಕಣ್ಣು ಯಾಕೆ ಕೆಂಪಾಗಿದೆ, ಅಳ್ತಾ ಇದ್ಯಾ? ಅಪ್ಪ ನಿನ್ನನ್ನ ಮನೆಯಿಂದ ಕರ್ಕೊಂಡು ಹೋಗ್ತಾ ಇದ್ದಾರಾ? ಈ ಬ್ಯಾಗ್ ಯಾಕೆ ತಗೊಂಡು ಹೋಗ್ತಾ ಇದ್ದಾರೆ ಅಂತ ಕೇಳಿದಾಗ ಕೃಷ್ಣ, ಇಲ್ಲ, ಐರನ್ ಮಾಡಿಸೋದಕ್ಕೆ ಅಂತ ತಗೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಅವರ ಉತ್ತರ ಕೇಳಿ ರಚನಾ ಮತ್ತು ಜೀವ ಅಬ್ಬಾ ಬಚಾವಾದ್ವಿ ಅಂತ ಅನ್ಕೋತಾರೆ. ಆಗ ಕೌನ್ಸಿಲರ್, ಇಂಥ ದೊಡ್ಡ ಸೂಪರ್ ಸ್ಟಾರ್ ಮನೆಯಲ್ಲಿ ಐರನ್ ಮಾಡೋಕೆ ಜನ ಇಲ್ವಾ? ಇವರ ಮಾತು ನಡವಳಿಕೆ ನೋಡಿದ್ರೆ ನಂಬೋ ಹಾಗೆ ಇಲ್ಲ ಅಂತ ಅನುಮಾನ ವ್ಯಕ್ತಪಡಿಸ್ತಾರೆ. ಆಗ ಜನಾರ್ದನ್, ನೀವು ನಂಬೋ ಥರ ಕೆಲಸನ ಅವರಿಂದಾನೇ ಮಾಡಿಸ್ತೀನಿ ಅಂತ ಹೇಳಿ ತಾಳಿ ಶಾಸ್ತ್ರದ ಬಗ್ಗೆ ಹೇಳ್ತಾರೆ. ಆಗ ರಚನಾ ಮತ್ತು ಜೀವ ಇಬ್ರು ಶಾಕ್ ಆಗ್ತಾರೆ. ಆಗ ಜೀವ, ನಾನು ರಚನಾ ಕೊರಳಿಗೆ ತಾಳಿ ಕಟ್ಟಬೇಕಾ ಅಂತ ಕೇಳ್ತಾನೆ. ಆಗ ತೇಜ ಪಿಸು ಮಾತಲ್ಲಿ, ಇದೇನ್ ಅತ್ಗೆ ಕಥೆಯಲ್ಲಿ ಟ್ವಿಸ್ಟು ಅಂತ ಕೇಳಿದಾಗ ವಜ್ರೇಶ್ವರಿ, ಆ ಟ್ವಿಸ್ಟ್ ಕೊಟ್ಟೋಳೆ ನಾನು. ಕೌನ್ಸಿಲರ್ ಎದುರು ತಾಳಿ ಶಾಸ್ತ್ರ ಮಾಡಿ ರಚನಾ ಕುತ್ತಿಗೆಯಲ್ಲಿ ಇರೋ ಅರಿಶಿನ ದಾರಾನ ತೆಗೆದು ಚಿನ್ನದ ಕರಿಮಣಿ ಜೊತೆ ಪೋಣಿಸಿ ಜೀವ ಅದನ್ನ ರಚನಾ ಕೊರಳಿಗೆ ಕಟ್ಟೋ ಹಾಗೆ ಮಾಡಿಸೋಣ, ಮದ್ವೆ ನಾಟಕ ಆಡ್ತಾ ಇದ್ರೆ ಅವರು ಖಂಡಿತ ಒಪ್ಕೊಳ್ಳಲ್ಲ ಅಂತ ನಾನು ಜನಾರ್ದನ್ ಜೊತೆ ಸೇರಿ ರಚನಾ ಹಾಗೂ ಜೀವಾ ಬಾಯಲ್ಲಿ ನಿಜ ಹೇಳ್ಸೋಕೆ ಮಾಡಿರೋ ಪ್ಲ್ಯಾನ್ ಇದು ಅಂತ ಹೇಳ್ತಾಳೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯ ಆಗುತ್ತದೆ. ಕೃಷ್ಣನ ಉಳಿಸ್ಕೊಳ್ಳೋಕೆ ರಚನಾ ಕೊರಳಿಗೆ ತಾಳಿ ಕಟ್ತಾನ ಜೀವ, ಅಥವಾ ಜೀವ ಮತ್ತು ರಚನಾ ಕೌನ್ಸಿಲರ್ ಮುಂದೆ ಮದುವೆ ನಾಟಕ ಒಪ್ಕೋತಾರಾ? ಕೌನ್ಸಿಲರ್ಗೆ ಬಂದಿರೋ ಅನುಮಾನ ಕ್ಲಿಯರ್ ಆಗತ್ತಾ? ಜೀವ ಮತ್ತು ರಚನಾ ಮುಂದಿನ ನಡೆ ಏನು? ಮನೆಯಿಂದ ಆಚೆ ಹಾಕಿರೋ ನಿಹಾರಿಕಾ ಎಲ್ಲಿಗೆ ಹೋಗ್ತಾಳೆ ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. Thank you.